ಹಾಯ್ ಎವ್ರಿವಾನ್, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯೂಟಿಫುಲ್ ಆಗಿರುವಂಥ ಬ್ಯಾಂಗಲ್ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಬೇಬಿ ಬ್ಯಾಂಗಲ್ ಆಗಿರ್ಬೋದು ಅಥವಾ ದೊಡ್ಡವರು ಕೂಡ ಯೂಸ್ ಮಾಡುವಂಥ ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿವಾಗ ತೋರಿಸ್ತಾ ಇರುವಂಥದ್ದು ಬೇಬಿ ಬ್ಯಾಂಗಲ್ಸು. ಬರೀ 10 ಗ್ರಾಮ್ಸಲ್ಲಿದೆ ಈ ಬಳೆಗಳು. ಚಿಕ್ಕ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅಲ್ವಾ. ನಮ್ಮ SK ಜ್ಯುವೆಲರ್ಸಲ್ಲಿ ಈ ಬಳೆಗಳು ನಿಮಗೆ ಸಿಗುತ್ತೆ ಕೇವಲ 10 ಗ್ರಾಮ್ಸ್. ಸಿಂಗಲ್ ಆಗು ಕೂಡ ಬಳೆಗಳನ್ನ ನೀವು ಮಾಡಿಸ್ಕೊಬೋದು. ನೋಡಿ, ನೆಕ್ಸ್ಟ್ ನಾನು ಬೇಬಿ ಬ್ಯಾಂಗಲ್ನೇ ತೋರಿಸ್ತಾ ಇದ್ದೀನಿ. ಎಷ್ಟು ಯೂನಿಕ್ ಆಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಬ್ಯಾಂಗಲ್ಸ್. ಇದು ಕೂಡ 10 ಗ್ರಾಮ್ಸಲ್ಲೇ ಸಿಗುತ್ತೆ ನಿಮಗೆ. ಮೊದಲು ತೋರಿಸಿದ್ದು ಸ್ವಲ್ಪ ವೇಟ್ ಇದೆ ಅನ್ನೋ ರೀತಿಯಲ್ಲಿ ಕಾಣ್ತಾ ಇತ್ತು, ಅಂದರೆ ಸ್ವಲ್ಪ ದೊಡ್ಡದಾಗಿ ಅಗಲಾಗಿ ಬಳೆಗಳನ್ನ ಮಾಡಿದರು. ಇದು ಬಂದು ಆ ರೌಂಡ್ ಶೇಪಲ್ಲಿ ಸಿಂಗಲ್ ಆಗಿ ಒಂದು ಲೈನ್ ಬಂದಿರೋ ರೀತಿಯಲ್ಲಿ ಅದು ರೌಂಡ್ ಶೇಪಲ್ಲಿದೆ. ಬಟ್ ಅದು ಬಂದು ಸ್ವಲ್ಪ ಅಗಲ ರೀತಿಯಲ್ಲಿ ಇತ್ತು ಬ್ಯಾಂಗಲು. ನೋಡಿ, ಮತ್ತೆ ಇದು ಫ್ರಂಟಲ್ಲಿ ಯಾವ ರೀತಿ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು ಗುಂಡು ರೀತಿಯಲ್ಲಿ ಇದನ್ನು ಡಿಸೈನ್ ಮಾಡಿದ್ದಾರೆ. ತುಂಬ ಯೂನಿಕ್ ಆಗಿದೆ. 10 ಗ್ರಾಮ್ಸಿಗೆ ನಮಗೆ ಇವತ್ತಿನ gold ರೇಟ್ ಬಂದು 7,380 ರೂಪಾಯಿ ಆಗಿದೆ. ನಿನ್ನೆ 7,350 ಇತ್ತು, ಇವತ್ತು 80 ಆಗಿದೆ. 10 ಗ್ರಾಮ್ಸಿಗೆ ನಮಗೆ 73,800 ರೂಪಾಯಿ ದುಡ್ಡಾಗುತ್ತೆ. ನೋಡಿ, ಮತ್ತೆ ನಿಮಗೆ ನಾನು ಬೇಬಿ ಬ್ಯಾಂಗಲ್ಸ್ನೇ ತೋರಿಸ್ತಾ ಇದ್ದೀನಿ. ಬಟ್ ಇದು ಪ್ಲೈನು, ಪೂರ್ತಿ ಪ್ಲೈನಲ್ಲಿದೆ, ಗೋಲ್ಡಲ್ಲಿ, ಪೂರ್ತಿ ಗೋಲ್ಡಲ್ಲಿರೋದು. 2 ಗ್ರಾಮ್ಸಿಗೆ ಇದು ನಿಮಗೆ ಸಿಗುತ್ತೆ. ಬರೀ 2 ಗ್ರಾಮ್ಸಿಗೆ ಬೇಬಿ ಬ್ಯಾಂಗಲ್ಸು ನಿಮಗೆ ಸಿಗ್ತಾ ಇದೆ. 2 ಗ್ರಾಮ್ಸಿಗೆ 14,760 ಆಗುತ್ತೆ. ನೋಡಿ, ಇದರಲ್ಲಿ ಅಡ್ಜಸ್ಟೇಬಲ್ ಕೂಡ ನಮಗೆ ರಿಂಗಲ್ಲಿದೆ. ನೀವು ಚಿಕ್ಕದಾಗಿ ಬೇಕಾದ್ರೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಮಕ್ಕಳು ಕೈ ಯಾವ ಸೈಜ್ ಇದೆ ಆ ಸೈಜಿಗೆ ನೀವು ಅಡ್ಜಸ್ಟೇಬಲ್ ಮಾಡ್ಕೊಬೋದು. ಆ ಫೆಸಿಲಿಟಿ ಕೂಡ ಇದರಲ್ಲಿದೆ, ನೋಡ್ಬೋದು ನೀವು. ಇವತ್ತಿನ ಈ ಬೇಬಿ ಬ್ಯಾಂಗಲ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟು ನಾನು ಇವಾಗ ದೊಡ್ಡವ್ರಿಗೆ, ಅಂದರೆ ನಾವುಗಳು ಯೂಸ್ ಮಾಡುವಂಥ ಬ್ಯಾಂಗಲ್ಸ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನಿವಾಗ ತೋರಿಸ್ತಾ ಇರೋದು ಸಿಂಗಲ್ ಬಳೆ, 15 ಗ್ರಾಮ್ಸ್ ಇದೆ. ಎಷ್ಟು ಯೂನಿಕ್ ಆಗಿದೆ ನೋಡಿ ಡಿಸೈನ್ ನೋಡಿ. ಇವಾಗ ಏನಂತ ಅಂದರೆ ಸಿಂಗಲಾಗಿ ಈ ಥರ ದೊಡ್ಡದಾಗಿ ಬಳೆಗಳನ್ನ 15 ಗ್ರಾಮ್ಸ್ 20 ಗ್ರಾಮ್ಸಿಗೆ ಮಾಡಿಸಿದ್ರೆ ಸಿಂಗಲ್ ಬಳೆಗಳನ್ನ ವೇರ್ ಮಾಡೋದಕ್ಕೆ ಇಷ್ಟಪಡ್ತಾರೆ, ಫ್ಯಾನ್ಸಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸ್ಯಾರಿಗಾದರೂ ಡೈಲಿ ವೇರ್ ಆದ್ರೂ ಕೂಡ ಈ ಥರ ಸಿಂಗಲ್ ಬಳೆಗಳನ್ನ ಮಾಡ್ಕೊಬೋದು. ಇಲ್ಲಾಂದರೆ ನಮಗೆ ಜೋಡಿ ಬೇಕು ಅಂದರೆ ಇದೇ ಥರದೇ ನಿಮಗೆ ಇನ್ನೂ 15 ಗ್ರಾಮ್ಸಿಗೆ 30 ಗ್ರಾಮ್ಸ್ ಒಳಗಡೆ ನಿಮಗೆ ಈ ಥರ ಬ್ಯಾಂಗಲ್ಸು ಕೂಡ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ ನಿಮಗೆ ಕೂಡ ಬೇಕಿದ್ದರೆ ಮಾಡಿಸ್ಕೊಬೋದು. ನೋಡಿ, ನೆಕ್ಸ್ಟ್ ತೋರಿಸ್ತಿರುವಂಥ ಬ್ಯಾಂಗಲ್ಸು ನಾನು ಹೇಳ್ದಂಗೆ ಮೊದಲೇ ನಿಮಗೆ ಹೆವಿ ಆಗಬೇಕು ಅಂತ ಅಂದರೆ ಇವಾಗ ಕೆಲವರು ಈ ಥರ ಹೆವಿಯಾಗಿರುವಂಥ ಬ್ಯಾಂಗಲ್ಸ್ನ ಇಷ್ಟಪಡ್ತಾರೆ ಹಾಕೋದಕ್ಕೆ. ಸೆಂಟ್ರಲ್ಲಿ ಬಳೆಗಳನ್ನ, ಗಾಜಿನ ಬಳೆಗಳನ್ನ ಹಾಕಿ ಈ ಥರ ದೊಡ್ಡ ದೊಡ್ಡ ಬಳೆಗಳನ್ನ ಹಾಕೋದಕ್ಕೆ ಇಷ್ಟಪಡ್ತಾರೆ ಕೆಲವರು. ಹಾಗಾಗಿ ಈ ಥರ ಬ್ಯಾಂಗಲ್ಸ್ನು ಕೂಡ ನಾವು ಮಾಡಿಸ್ಕೊಬೋದು. 35-40 ಗ್ರಾಮ್ಸ್ ಒಳಗಡೆ ಎಲ್ಲ ನಿಮಗೆ ಸಿಗುತ್ತೆ. ನೋಡಿ, ನೆಕ್ಸ್ಟು ಬ್ಯಾಂಗಲ್ಸ್ ಕಲೆಕ್ಷನ್ ಯಾವ ರೀತಿ ಇದೆ ಅಂದರೆ 20 ಗ್ರಾಮ್ಸಿಗೆ, ಅಂದರೆ ಸಿಂಗಲ್ ಬಳೆ ಬಂದು 10 10 ಗ್ರಾಮ್ಸ್ ಬೀಳುತ್ತೆ. ನೋಡಿ, 20 ಗ್ರಾಮ್ಸಿಗೆ ಎಷ್ಟು ಯೂನಿಕ್ ಆಗಿದೆ ಅಂತ 1,47,600 ರೂಪಾಯಿ ಆಗುತ್ತೆ.
ನೆಕ್ಸ್ಟ್ ಬ್ಯಾಂಗಲ್ನ ನೋಡೋಣ. ನೋಡಿ, ಇದು ಜೋಡಿ ಬ್ಯಾಂಗಲ್ಸು 25 ಗ್ರಾಮ್ಸ್ ಇದೆ. 916 ಹಾಲ್ಮಾರ್ಕಲ್ಲಿ ನಾನು ತೋರಿಸ್ತಾ ಇರುವಂಥ ಚಿಹ್ನೆಗಳೆಲ್ಲ 916 ಹಾಲ್ಮಾರ್ಕಲ್ಲಿರುವಂಥದ್ದೇ. ಈ ಬ್ಯಾಂಗಲ್ಸ್ಗಳು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗಂತೂ ಎಲ್ಲರೂ ಕೂಡ ಸಾಮಾನ್ಯ ಚಿನ್ನದ ಬಳೆಗಳು ಮಾಡಿಸ್ಕೊಳ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಏನಂದರೆ ಇವಾಗ ಹಿಂದೆ ಎಲ್ಲ ಏನಂದರೆ ಡಬಲ್ ಎರಡೆರಡನ್ನು ಬ್ಯಾಂಗಲ್ಸ್ನ ಮಾಡ್ಕೊತಾ ಇದ್ದರು ಬಳೆಗಳಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಸಿಂಗಲ್ ಬಳೆಗಳನ್ನ ಜಾಸ್ತಿ ಯೂಸ್ ಮಾಡೋ ಅಂಥದ್ದು. ಏಕೆಂದರೆ ಆಫೀಸ್ ವರ್ಕಿಗೆ ಹೋಗಿರೋದು, ಟೀಚರ್ಸ್ಗಳಾಗಿರ್ಬೋದು, ಈ ಥರ ಸಿಂಗಲ್ ಬಳೆಗಳನ್ನ ವೇರ್ ಮಾಡ್ತಾರೆ ಜಾಸ್ತಿ. ಹಾಗಾಗಿ ಈ ಥರ ಬ್ಯಾಂಗಲ್ಸ್ನೇ ಜಾಸ್ತಿ ಮಾಡಿಸ್ಕೋತಾ ಇರೋದು ಇವಾಗ. 25 ಗ್ರಾಮಿಗೆ 1,84,500 ರೂಪಾಯಿ ಆಗುತ್ತೆ. ನಾನು ಅಮೌಂಟ್ ಹೇಳ್ತಿರೋದು ಎಷ್ಟು ಗ್ರಾಮ್ಸಿಗೆ ಅಂದರೆ 25 ಗ್ರಾಮ್ಸಿಗೆ ಇವತ್ತಿನ gold ರೇಟ್ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ನಾನು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು. ತ್ಯಾಮ ವೇಸ್ಟೇಜ್ ಎಲ್ಲ ಎಷ್ಟಾಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಬೇಕು. ನಂಬರ್ಗಳು ಡಿಸ್ಪ್ಲೇ ಆಗ್ತಾ ಇರ್ತಲ್ಲ, ಅದಕ್ಕೆ ನೀವು ಕಾಲ್ ಮಾಡಿ ಕೇಳಿದರೆ ಖಂಡಿತ ಅವರು ನಿಮಗೆ ಡೀಟೇಲ್ಸನ್ನು ಹೇಳ್ತಾರೆ. ನೋಡಿ, ಇವಾಗ ನಾನು ತೋರಿಸ್ತಾ ಇರೋವಂಥದ್ದು ಪೂರ್ತಿ ಗೋಲ್ಡಲ್ಲೇ ಇರುವಂಥದ್ದು. ಆ್ಯಂಟಿಕಲ್ಲಿ ನಮಗೆ ಬೇಡ ಅಂತಂದರೆ, ಸ್ಟೋನ್ ವರ್ಕ್ ನಮಗೆ ಬೇಡ ಅಂತಂದರೆ, ಪೂರ್ತಿ ಗೋಲ್ಡಲ್ಲೇ ಬೇಕಂತಂದರೆ ಈ ಥರ ಮಾಡಿಸ್ಕೊಬೋದು. ಗೋಲ್ಡಲ್ಲೂ ಆದ್ರೂ ಎಷ್ಟು ಚೆನ್ನಾಗಿದೆ ನೋಡಿ ಈ ಡಿಸೈನು, ತುಂಬಾ ಚೆನ್ನಾಗಿದೆ ಈ ಡಿಸೈನು. 15 ಗ್ರಾಮ್ಸಿಗೆಲ್ಲ ನಿಮಗೆ ಈ ಥರ ಬ್ಯಾಂಗಲ್ಸ್ಗಳು ಸಿಗ್ತವೆ. ನೋಡಿ, ನಾನು ಇವಾಗ ತೋರಿಸಿದ್ದು ಸ್ವಲ್ಪ ಟ್ರೆಡಿಷ್ನಲ್ ಆಗಿದ್ದರೆ ಇವಾಗ ಟ್ರೆಂಡಿ ಆಗಿರುವಂಥ ಕಲೆಕ್ಷನ್ಸು ಇದು. ನೋಡಿ ಎಷ್ಟು ಟ್ರೆಂಡಿ ಆಗಿದೆ ಅಂತ ಬ್ಯಾಂಗಲ್ಸ್ಗಳು. ಇವಾಗ ಏನಂತ ಅಂದರೆ ಈ ಥರ ಹಿಂದೆ ತೋರಿಸಿರುವಂಥ ಬ್ಯಾಂಗಲ್ಸ್ಗಳನ್ನೆಲ್ಲ ಸ್ವಲ್ಪ ಏಜೆಡ್ ಪರ್ಸನ್ಗಳು ಯೂಸ್ ಮಾಡ್ತಾಯಿದ್ರು. ಈ ಥರ ಬ್ಯಾಂಗಲ್ಸ್ಗಳನ್ನ ಇವಾಗ ಟೀನೇಜಲ್ಲಿರುವಂಥವ್ರು ಕೆಲವರು ಯೂಸ್ ಮಾಡ್ತಾರೆ. ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸು. ಹಾಗಾಗಿ ಈ ಥರ ಸಿಂಗಲ್ ಬಳೆಗಳನ್ನಾಗಿರ್ಬೋದು ಅಥವಾ ಡಬಲ್ ಆದ್ರೂ ಕೂಡ ವೇರ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಈ ಬಳೆಗಳಂತೂ ನೋಡಿ, 4 ಬಳೆಗಳಿದೆ. ಇದು ಎಷ್ಟು ಗ್ರಾಮ್ಸ್ ಇದೆ ಅಂತ ಅನ್ಕೊಬೋದು. 4 ಬಳೆಗಳು ನಿಮಗೆ 30, 32 ಅನ್ನಲ್ಲಿ ಸಿಗುತ್ತೆ. ಅಂದರೆ ಪೇರು, ಒಂದು ಪೇರು ನಿಮಗೆ 30, 22ನಲ್ಲಿ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಯೂನಿಕಾಗಿ ಕಾಣ್ತಾ ಇದೆ. ಟೆಂಪಲ್ ಬ್ಯಾಂಗಲ್ ನೋಡಿ 16 ಗ್ರಾಮ್ಸಲ್ಲಿದೆ, ಆ್ಯಂಟಿಕ್ಕಲ್ಲಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಡಿಸೈನ್ ಬೇಕಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಆರ್ ವಾಟ್ಸಪ್ ಮಾಡಿ ನೀವು ಕೇಳ್ಕೊಬೋದು. ನೆಕ್ಸ್ಟ್ ನೋಡಿ, ನಾನು ಬೀಡ್ಸ್ ಅಂದರೆ ಕಲರ್ ಬೀಡ್ಸ್ ಆ್ಯಂಟಿಕ್ಕಲ್ಲಿ ನಿಮಗೆ ಬ್ಯಾಂಗಲ್ಸನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಯೂನಿಕ್ ಆಗಿದೆ ಮತ್ತು ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುವಂಥ ಬ್ಯಾಂಗಲ್ಸ್ಗಳು. 42 ಗ್ರಾಮ್ಸಲ್ಲೆಲ್ಲ ನಮಗೆ ಇದು ಸಿಗುತ್ತೆ. 42, 45 ನಮಗೆ ಈ ಥರ ಬ್ಯಾಂಗಲ್ಸ್ಗಳು ಸಿಗುತ್ತೆ. ಶ್ರೀ ಕೃಷ್ಣ ಜ್ಯುವೆಲರ್ಸ್ ಮೈಸೂರಲ್ಲಿ ನಿಮಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಇದ್ರ ಡೀಟೇಲ್ಸ್ನ ತಿಳ್ಕೊಬೋದು. ಎಷ್ಟು ಯೂನಿಕ್ ಆಗಿರುವಂಥ ಕಲೆಕ್ಷನ್ಸು ನೋಡಿ. ಆ ಕಲರ್ ಗ್ರೀನ್ ಕಲರ್ ಬೀಡ್ ಆಗಿರ್ಬೋದು, ರೆಡ್ ಕಲರು ಅಥವಾ ಪರ್ಪಲ್, ನಿಮ್ಗೆ ಯಾವ ಕಲರಲ್ಲಿ ಬೇಕೋ ಆ ಕಲರಲ್ಲಿ ನೀವು ಮಾಡಿಸ್ಕೊಬೋದು. ಆ ಬೀಡ್ಸ್ನ ಆ್ಯಂಟಿಕಲ್ಲಿರುವಂಥದ್ದು ತುಂಬಾ ಯೂನಿಕ್ ಆಗಿದೆ, ತುಂಬ ಲೇಟೆಸ್ಟ್ ಆ್ಯಂಡ್ ಟ್ರೆಂಡಿ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪ್ಲೈನ್ ಅಂದರೆ ಪೂರ್ತಿ ಗೋಲ್ಡಲ್ಲಿರುವಂಥ ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ, ಆ್ಯಂಟಿಕ್ ಬ್ಯಾಂಗಲ್ಸ್ನು ಕೂಡ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಥರ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಆ ಥರ ನೀವು ಬೇಕಿದ್ರೆ ಮಾಡಿಸ್ಕೊಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ಬ್ಯಾಂಗಲು. ನನಗೆ ಹೇಳ್ತಾ ಇದ್ದೀನಲ್ವ, ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸೋವಂಥ ಬ್ಯಾಂಗಲ್ಸ್ಗಳು, ಹೆವಿ ಬ್ಯಾಂಗಲ್ಸ್ಗಳು ಕೂಡ 40-45 ಗ್ರಾಮ್ಸಲ್ಲಿ ಸಿಗುತ್ತೆ. ಮತ್ತು ನಿಮಗೆ ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದ್ರೂ ಕೂಡ ಸಿಂಗಲ್ ಬಳೆಗಳನ್ನು ಕೂಡ ನಾವು ಮಾಡಿಸ್ಕೊಬೋದು. 10-15 ಗ್ರಾಮ್ಸಲ್ಲೂ ಕೂಡ ನಾವು ಸಿಂಗಲ್ ಬಳೆಗಳನ್ನ ಮಾಡಿಸ್ಕೊಬೋದು. ತುಂಬಾ ಯೂನಿಕ್ ಆಗಿರೋಂಥ ಕಲೆಕ್ಷನ್ಸು ನಾನಿವಾಗ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾಡಬೇಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ನೋಡಿ ಇದು ಬ್ಯಾಂಗಲ್ಸ್ ಬಂದು ಪೂರ್ತಿ ಪ್ಲೈನಲ್ಲೇ ಇದೆ. ನೀವು ಸಿಂಗಲ್ಲಾಗಿ ಡೈಲಿ ವೇರಿಗೆ ಆರಾಮಾಗಿ ಮಾಡ್ಕೊಬೋದು, ಯೂಸ್ ಮಾಡ್ಬೋದು. ಈ ಬ್ಯಾಂಗಲ್ಸ್ನ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ, ಇವಾಗ ಆರ್ಟಿಫಿಷಿಯಲಾಗಿ ನಿಮಗೆ ಕಲರ್ಸ್ ಇರೋದು, ಆ್ಯಂಟಿಕಲ್ ಇರೋದು ಇದೆಲ್ಲ ಹೆವಿ ಅನಿಸಿದರೆ ನಿಮಗೆ ಈ ಥರ ಬ್ಯಾಂಗಲ್ಸ್ನ ಸಿಂಪಲ್ಲಾಗಿ ಕಡಗದ ಥರ ಯೂಸ್ ಮಾಡ್ಕೊಬೋದು ಆಫೀಸ್ ವೇರ್ಗೆಲ್ಲ ನೀವು. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಏನಾದರೂ ನಿಮಗೆ ಗ್ರಾಮ್ಸ್ ಬಗ್ಗೆ ಅಥವಾ ಇದ್ರ ಬಗ್ಗೆ ಡೀಟೇಲ್ಸಾಗಿ ತಿಳ್ಕೊಬೇಕಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ, ಮತ್ತು ಇಲ್ಲಾಂದರೆ SK jewellers contact number ಇದೆ, ಆ ನಂಬರ್ಗೆ ಕಾಲ್ ಮಾಡಿ ನೀವು ವಿಚಾರಿಸ್ಕೊಬೋದು. ನಿಮಗೆ ಯಾವ ಥರ ಡಿಸೈನಲ್ಲಿ ಬೇಕು ಆ ಥರ ಮಾಡ್ಕೊಬೋದು. ಯಾಕೆಂದರೆ ಅವರಾಗೆ ಓನಾಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದ್ರಿಂದ ನೀವು ಯಾವ ಥರ ಡಿಸೈನ್ ಹೇಳಿದ್ರು ಕೂಡ ಅವರು ಮಾಡಿ ಕೊಡ್ತಾರೆ ನಿಮಗೆ. ನೋಡಿ ಈ ಬ್ಯಾಂಗಲ್ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ವೇರ್ ಮಾಡಿದಾಗಲೂ ಕೂಡ ನಮ್ಮ ಕೈಗೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾವು ಸಿಂಗಲಾಗಿ ವೇರ್ ಮಾಡ್ಬೋದು, ಇಲ್ಲಾಂದರೆ ಮಧ್ಯದಲ್ಲಿ ಬೇರೆ ಬ್ಯಾಂಗಲ್ಸ್ನ ಹಾಕಿ ಗಾಜಿನ ಬಳೆಗಳನ್ನ ಹಾಕಿ ನಾವು ಇದನ್ನು ಸೈಡ್ ಸೈಡಿಗೆ ಯೂಸ್ ಮಾಡ್ಕೊಬೋದು. ನೋಡಿ ಸಿಂಪಲ್ಲಾಗಿ 12 ಗ್ರಾಮ್ಸ್ಗೆ ನಮಗೆ ಈ ಥರ ಬಳೆಗಳು ಸಿಗುತ್ತೆ. ಇದು ಬಂದು 35 ಗ್ರಾಮ್ಸ್ ಇದೆ. ನಾನು ನಿಮಗೆ ಆವಾಗಲೇ ಅಮೌಂಟ್ ಎಷ್ಟಾಗುತ್ತೆ ಅಂತ ಹೇಳಿದ್ದೀನಿ. ಒಂದು 30ಗಾಗಿರ್ಬೋದು, 25 ಆಗಿರ್ಬೋದು ಅಥವಾ 40ಗಾಗಿರ್ಬೋದು, ಎಷ್ಟು ಗ್ರಾಮ್ಸ್ ಆಗ್ಬೋದು ಅಂತ ಹೇಳಿದ್ದೀನಿ ನಿಮಗೆ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳಿ ಏನು ರೇಟ್ ಆಗುತ್ತೆ ಅಥವಾ ಏನು ರೇಟ್ ನಡೀತಾ ಇದೆ ಅಂತ. ಯಾಕೆಂದರೆ gold ರೇಟ್ ದಿನ ದಿನ ಚೇಂಜ್ ಆಗ್ತಾನೇ ಇದೆ, ಜಾಸ್ತಿ ಆಗ್ತಾನೇ ಇದೆ. ಹಾಗಾಗಿ ಇವತ್ತು ನಾನು ತೋರಿಸ್ತಿರೋಂಥ ಬ್ಯಾಂಗಲ್ಸ್ ಕಲೆಕ್ಷನ್ ಅಂತೂ ನನಗೂ ಕೂಡ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿದೆ. ಎಷ್ಟೊಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆಯಾ ನಮಗೆ ಕಡಿಮೆ ಗ್ರಾಮ್ಸಲ್ಲಿ ಅಂತಂದರೆ ನೀವು ಸಿಂಗಲ್ ಬಳೆಗಳನ್ನು ಕೂಡ ಮಾಡಿಸ್ಕೊಬೋದು ಆರಾಮಾಗಿ. ಹಾಗಾಗಿ ನೋಡಿ ಇದೆಷ್ಟು ಯೂನಿಕ್ ಆಗಿದೆ. ಲಕ್ಷ್ಮೀ ಡಿಸೈನಲ್ಲಿರುವಂಥ ಬ್ಯಾಂಗಲ್ಸು ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ಇದಂತೂ ತುಂಬ ಚೆನ್ನಾಗಿದೆ ಅಲ್ಲ ಬ್ಯಾಂಗಲ್ಸು. ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತಂದರೆ ಈ ಥರ ಬ್ಯಾಂಗಲ್ಸ್ನ ಮಾಡಿಸ್ಕೊಂಡಾಗ ವೇರ್ ಮಾಡೋದೇ ಒಂದು ಖುಷಿ ಅನಿಸುತ್ತೆ. ಬಟ್ ಏನಂತ ಅಂದರೆ ಅಮೌಂಟ್ ನೋಡಿದ್ರೆ ಏನಪ್ಪ ಮಾಡಿಸ್ಕೊಳ್ಳೋದು ಅನ್ನೋಂಗೆ ಆಗುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ಮಾಡಿಸ್ಕೊಬೇಕಂದ್ರೆ ಇಷ್ಟಪಟ್ಟು ಮಾಡಿಸ್ಕೊಬೋದು. ಪೂರ್ತಿ ಗೋಲ್ಡಲ್ಲಿದೆ ನೋಡಿ ಇದು ಬ್ಯಾಂಗಲು. 35 to 40 ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೊಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಜುಮ್ಕಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಆ್ಯಂಟಿಕ್ ಆಗಿರ್ಬೋದು, ನಾರ್ಮಲ್ ಇಯರಿಂಗ್ಸ್ ಆಗಿರ್ಬೋದು. ವಿಡಿಯೋನ ಮಿಸ್ ಮಾಡದೆ ನೋಡಿ.